ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋ ಬಂದು ನಾನು ನೀವು ನೋಡ್ತಿದ್ದಾಗಲೇ ಗೊತ್ತಾಗಿರುತ್ತೆ ಸೊ ನಾನು ಯಾವುದರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಇವತ್ತು ಬಂದು ಕೇಕ್ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಳಿಗೆ ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹೊರಗಡೆ ತಂದು ಮಾಡ ಕೊಡೋದಕ್ಕಿಂತ ಮಕ್ಕಳಿಗೆ ಈ ರೀತಿ ಮನೆಯಲ್ಲೇ ನ್ಯಾಚುರಲಾಗಿ ಮಾಡಿ ಯಾವುದೇ ಥರದ ಕೆಮಿಕಲ್ ಇಲ್ಲದೆ ಇರೋಂಗೆ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ಸೊ ಹೊರಗಡೆ ಕೇಕೆಲ್ಲ ತಂದು ತಿನ್ನಿಸೋದಕ್ಕಿಂತ ಅದೇ ದುಡ್ಡಲ್ಲೇ ನೀವೇ ಇಂಗ್ರೀಡಿಯೆಂಟ್ಸ್ನ ತಂದುಬಿಟ್ಟು ಮನೆಯಲ್ಲೇ ಮಾಡಿ ಬೇಗನೆ ಆಗೋಗುತ್ತೆ. ಇದೇನು ಭಾರಿ ಕಷ್ಟ ಏನಿಲ್ಲ, ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಸೊ ಇದಕ್ಕೆ ಯಾವುದೇ ಥರದ ಮೈದಾ ಗೋಧಿ ಏನೂ ಕೂಡ ಹಾಕಿಲ್ಲ, ಜಸ್ಟ್ ಬರೀ ಬಿಸ್ಕೆಟಿಂದ ಮಾಡಿರುವಂಥದ್ದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಒಂದಷ್ಟು ಐಡಿಯಾ ಬರುತ್ತೆ ಕೇಕ್ ಯಾವ ರೀತಿ ಮಾಡ್ಬೋದು. ಸ್ಪಾಂಜಿಯಾಗಿರುತ್ತೆ, ಸೇಮ್ ನೀವು ಹೊರಗಡೆ ಬೇಕ್ರಿಯಿಂದ ಯಾವ ರೀತಿಯಾಗಿ ಕೇಕ್ ತಂದು ತಿಂತೀರಾ ಸೇಮ್ ಅದೇ ರೀತಿಯಾಗಿರುತ್ತೆ. ಸೊ ನಾನು ಹೇಳೋದಕ್ಕಿಂತ ನೀವು ನೋಡ್ತಿದ್ದಾಗಲೇ ಗೊತ್ತಾಗಿರುತ್ತೆ ಯಾವ ರೀತಿಯಾಗಿ ಬಂದಿದೆ, ಕಟ್ ಮಾಡ್ತಿದ್ದಾಗಲೇ ಗೊತ್ತಾಗಿರುತ್ತೆ ಅದು ಯಾವ ರೀತಿ ಸ್ಪಾಂಜಿಯಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗುವಂತಹ ಕೇಕ್ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನಾರ್ಮಲ್ ಬಿಸ್ಕೆಟಿಂದ ಮಾಡಿರುವಂಥ ಕೇಕ್, ಪ್ಲೈನ್ ಕೇಕ್ ಯಾವ ರೀತಿ ಮಾಡೋದು ನೋಡ್ಕೊಳ್ಳೋಣ. ಈಗ ನಾನು ಇಲ್ಲಿ ಓರಿಯೋ ಬಿಸ್ಕೆಟ್ನ ತೊಗೊಂಡಿದ್ದೀನಿ. ನೀವು ಓರಿಯೋ ಬಿಸ್ಕೆಟ್ ಬದಲಿಗೆ ಯಾವುದಾದ್ರೂ ತೊಗೊಳ್ಬೋದು, ಮಾರಿಗೋಲ್ಡು ಯಾವುದಾದ್ರೂ ಇದೇ ತಗೋ ಇದೇ ಬ್ರ್ಯಾಂಡ್ ತೊಗೋಬೇಕಂತ ಏನಿಲ್ಲ. ಸೊ ನಿಮ್ಮ ಮನೆಯಲ್ಲಿ ಯಾವುದು ಅವೈಲೇಬಲ್ ಇದೆ ಅದನ್ನು ತೊಗೊಳ್ಬೋದು. ಬಟ್ ನಾನು ಓರಿಯೋ ಬಿಸ್ಕೆಟ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಎಲ್ಲನೂ ಎರಡು ಪ್ಯಾಕೆಟ್ನು ಕೂಡ ಹಾಕಿ ಎರಡೆರಡು ಭಾಗ ಮಾಡಿ ಜಾರಿಗೆ ಹಾಕ್ಕೊಂಡೆ. ಹಾಗೆ ಇದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡೆ. ಸೊ ಬಿಸ್ಕೆಟಲ್ಲಿ ಸ್ವಲ್ಪ ಶುಗರ್ ಜಾಸ್ತಿ ಇರೋದ್ರಿಂದ ನಾನು ಸಕ್ಕರೆನೂ ಕೂಡ ಕಡಿಮೆನೇ ಹಾಕ್ಕೊಂಡೆ. ಹಾಗೆ ಒಂದು ಕಾಲು ಗ್ಲಾಸ್ ಆಗುವಷ್ಟು ಕಾಯಿಸಿ ಕಾಯಿಸಿಟ್ಕೊಂಡಿರುವಂಥ ಹಾಲು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು ಒಂದು ಅರ್ಧ ಕಾಲು ಕಪ್ ಆಗುವಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ರವೆ ಹಾಕ್ಕೊಳ್ತಾ ಇದ್ದೀನಿ. ಸ ನೀವು ರವೆ ಇಲ್ಲ ಅಂತ ಅಂದರೆ ತೊಂದರೆ ಇಲ್ಲ, ಬಟ್ ಹಾಗೇ ಮಾಡ್ಬೋದು. ನಾನು ರವೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಸ್ಪಾಂಜಿಯಾಗಿ ಅಂತ ಹೇಳಿಬಿಟ್ಟು ಒಂದು ಅರ್ಧ ಒಂದು ಮಿನಿಮಮ್ ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಸಣ್ಣ ರವೆ ತೊಗೋಬೇಕಾಗತ್ತೆ. ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಇದಕ್ಕೆ ನೀರು ಏನು ಕೂಡ ಹಾಕೋಂಗಿಲ್ಲ, ಬರೀ ಹಾಲಿನಲ್ಲೇ ರುಬ್ಕೋಬೇಕಾಗತ್ತೆ. ಹಾಲು ಕೂಡ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ತೆಳ್ಳಗಾಗೋಗುತ್ತೆ. ಹಾಗಾಗಿ ಸೊ ರವೆ ಎಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಈಗ ನಾನು ಇದಕ್ಕೆ ಒಂದು ಒಂದೆರಡು ಚಿಟಿಕೆ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ತೊಗೊಂಡಿದ್ದೀನಿ. ಈನೋ ಕೂಡ ನಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಸೊ ಬೇಕಿಂಗ್ ಪೌಡರ್ ಇದೆಲ್ಲ ಅದಕ್ಕಿಂತ ಈನೋ ಬೆಟರು, ಯಾಕೆಂದರೆ ಸ್ವಲ್ಪ ಹುಬ್ಬಾಗಿ ಬರಬೇಕಲ್ವ, ಹಾಗಾಗಿ ನಾನು ಹಾಕ್ತಾ ಇರುವಂಥದ್ದು. ಅದೇನು ಇಲ್ಲ ಅಂದರೆ ನೀವು ಲೆಮನ್ ಜ್ಯೂಸ್ ಹಾಕ್ಕೊಂಡ್ರೆ ಸಾಕು. ಹಾಗೆಯೇ ಇವಾಗ ನಾನು ಆ ಪೌಡರ್ನೆಲ್ಲ ಹಾಕ್ಕೊಂಡು ಎಣ್ಣೆ ಆಯಿಲ್ನ ಹಾಕ್ಕೊಂಡು ಒಂದು ಸತಿ ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಸೊ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನೋಡಿ ನಿಧಾನವಾಗಿ ಬೀಳಬೇಕು ಕೆಳಗಡೆ, ಅಲ್ಲಿ ಆ ರೀತಿ ನೀವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ತೆಳ್ಳಕ್ಕೂ ಮಾಡ್ಕೊಳ್ಳೋಂಗಿಲ್ಲ, ತೆಳ್ಳಕ್ಕೆ ಮಾಡಿಕೊಂಡ್ರೆ ಕೇಕು ಬರೋದಿಲ್ಲ. ಹಾಗಾಗಿ ಸೊ ಇವಾಗ ನಾನೆಲ್ಲ ನೀಟಾಗಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಯಾವ ಪಾತ್ರೆಯಲ್ಲಿ ಮಾಡ್ತೀನಿ ಕೇಕು, ಆ ಮೋಲ್ಡ್ ಅಂದರೆ ಮೋಲ್ಡ್ ಈ ಥರ ಏನಿಲ್ಲ, ಜಸ್ಟ್ ಇರೋದ್ರಲ್ಲೇ ನಾನು ಮಾಡ್ತಾ ಇರುವಂಥದ್ದು. ಒಂದು ಬೌಲ್ ಥರ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಈ ಥರ ಏನು ಯಾವುದಾದ್ರೂ ಮೈದಾ ಇಲ್ಲಾಂದರೆ ಗೋಧಿ ಏನಾರು ಇದ್ದರೆ ಜಸ್ಟ್ ಹಿಂಗೆ ಪೌಡರ್ನ ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಇದಕ್ಕೆ ನಾವು ರುಬ್ಕೊಂಡಿರುವಂಥ ಕೇಕ್ ಏನಿದೆ ನೋಡಿ ಅದನ್ನು ಇದಕ್ಕೆ ಹಾಕಬೇಕಾಗತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ಮೈದಾ ಇದೆಲ್ಲ ತು ಮಕ್ಕಳಿಗೆ ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಜಾಸ್ತಿ ಅದನ್ನೆಲ್ಲ ಕೊಡಬಾರ್ದು. ಅದಕ್ಕಿಂತ ಈ ರೀತಿ ಮಕ್ಕಳು ಕೇಕ್ ಅಂತ ಕೇಳಿದಾಗ ನಾವು ಬಿಸ್ಕೆಟ್ ಹಾಕ್ಬಿಟ್ಟು ಮಾಡಿಕೊಡ್ಬೋದು. ಇವಾಗ ನಾನು ಬೌಲ್ಗೆ ಹಾಕಿಬಿಟ್ಟು ಒಂದೆರಡು ಸತಿ ಈ ರೀತಿ ಪ್ರೆಸ್ ಮಾಡ್ತೀನಿ. ಸೊ ಇವಾಗ ಅದಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂತ ಅಂದರೆ ಕುಕ್ಕರ್ನ ಸ್ವಲ್ಪ ಹಬೆ ಮಾಡಬೇಕಾಗತ್ತೆ, ಕಾಯಿಸ್ಬೇಕಾಗತ್ತೆ. ಸೊ ಇವಾಗ ಕುಕ್ಕರನ್ನ ಇಟ್ಬಿಟ್ಟು ಅದರೊಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಸ್ಟ್ಯಾಂಡ್ ಇಟ್ಬಿಟ್ಟು ಒಂದು ಪ್ಲೇಟ್ನ ಇಟ್ಟಿದ್ದೀನಿ. ಪ್ಲೇಟ್ನ ಇಟ್ಬಿಟ್ಟು ಮೇಲ್ಗಡೆ ವಿಷಲ್ನ ಹಾಕ್ತಾಯಿಲ್ಲ, ಹಾಕಬಾರ್ದು, ಅದನ್ನು ರಿಮೂವ್ ಮಾಡಬೇಕಾಗತ್ತೆ. ಇವಾಗ ಸ್ವಲ್ಪ ಸ್ಲೋ ಸ್ಲೋ ಫ್ಲೇಮ್ನಲ್ಲೇ ನೀವು ಒಂದು ಹತ್ತು ನಿಮಿಷನಾದರೂ ನೀವು ಇದನ್ನು ಬೇ ಖಾಲಿನಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಅಷ್ಟರೊಳಗಡೆ ಇವಾಗ ನಾನು ಕೇಕ್ದು ಕೂಡ ರೆಡಿ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ಇವಾಗ ಪೌಡರ್ ಇದು ಏನಪ್ಪ ಅಂತ ಅಂದರೆ ಸೊ ಬಾದಾಮಿ ಮತ್ತು ಗೋಡಂಬಿ ಎರಡೂ ಕೂಡ ಗ್ರೈಂಡ್ ಮಾಡಿಕೊಂಡು ಜಸ್ಟ್ ಮೇಲ್ಗಡೆ ಒಂದು ಸ್ವಲ್ಪ ಲುಕ್ಕಾಗಿರಲಿ ಅನ್ನೋದಕ್ಕೋಸ್ಕರ ಹಾಕಿದೆ. ನೀವು ಮಧ್ಯದಲ್ಲೇ ಮಿಕ್ಸ್ ಮಾಡಿ ಹಾಕ್ಬೋದು, ಬಟ್ ನಾನು ಹಾಗೆ ಮೇಲ್ಗಡೆ ಹಾಕ್ಬಿಟ್ಟೆ. ಹಾಕ್ಬಿಟ್ಟು ಅನ್ಸುತ್ತೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ಥರ ಮೂರು ಸರಿ ಈ ರೀತಿ ಕುಲುಕ್ಬೇಕಾಗತ್ತೆ. ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಮಾಡಿ. ಇವಾಗ ನೀವು ಕುಕ್ಕರ್ ಕೂಡ ಹತ್ತು ನಿಮಿಷ ಕಾದಿದೆ ಕಾದಿದೆ ಅಲ್ವಾ. ಇವಾಗ ನಾನು ಮಾಡ್ಕೊಂಡಿರುವಂಥ ಬೌಲಲ್ಲಿ ಏನಿದೆ ಅದನ್ನು ಮಧ್ಯದಲ್ಲಿ ಇಡ್ತೀನಿ. ನಿಧಾನಕ್ಕೆ ಇಡಬೇಕಾಗತ್ತೆ. ನಿಮ್ಮ ಹತ್ರ ಸ್ಟ್ಯಾಂಡ್ ಏನೂ ಇಲ್ಲ ಅಂತ ಅಂದರೆ ಒಂದು ಪ್ಲೇಟ್ನು ಕೂಡ ನೀವು ಉಲ್ಟಾ ಡಬ್ಬ ಹಾಕ್ಬಿಟ್ಟು ಅದ್ರ ಮೇಲೆ ಇಡ್ಬೋದು. ಈ ರೀತಿಯಾಗಿ ಇಡ್ಬೋದು. ನೋಡ್ತಾ ಇದ್ದೀರಲ್ಲ, ಜಸ್ಟ್ ಈ ರೀತಿ ಇಟ್ಬಿಟ್ಟು ಸ್ಲೋ ಫ್ಲೇಮಲ್ಲಿ ನೀವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಇದಕ್ಕೆ ಟೈಮ್ ಆ ಥರ ಒಂದು ಮಿನಿಮಮ್ ಆದರೂ ನೀವು ಫಾರ್ಟಿ ಫೈವ್ ಮಿನ್ ನಲವತ್ತೈದು ನಿಮಿಷ ನೀವು ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ಗೊತ್ತಾಗತ್ತೆ, ಮಿನಿಮಮ್ ಬೇಕು ಒಂದು ಹಾಫ್ ಆನ್ ಅವರ್ ಆದರೂ ಬೇಕೇ ಬೇಕು. ಸ್ಲೋ ಕಮ್ಮಿ ಹುರಿನಲ್ಲೇ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಅವಾಗವಾಗ ತೆಗ್ದು ನೋಡ್ತಾ ಇರಬೇಕಾಗತ್ತೆ, ಸುಮ್ಮನೆ ಹಾಗೆ ಬಿಡಬಾರ್ದು. ಮಧ್ಯದಲ್ಲಿ ಅವಾಗವಾಗ ಈ ರೀತಿ ಮೇಲ್ಗಡೆ ಕ್ಯಾಪ್ನ ತೆಗೆದು ಒಂದು ಚಾಕು ಮುಖಾಂತರನ ಈ ರೀತಿ ಪ್ರೆಸ್ ಮಾಡಿ ನೋಡಬೇಕು. ಈ ಥರ ಅಂಟುತ್ತಿದೆ ಅಂತ ಅಂದರೆ ಇನ್ನೂ ಅದು ಬೆಂದಿಲ್ಲ ಅಂತ ಅರ್ಥ.
ಈ ರೀತಿ ನೀವು ಒಂದು ಐದೈದು ನಿಮಿಷಕ್ಕೂ ಕೂಡ ಈ ರೀತಿ ತೆಗ್ದು ನೋಡ್ತಾ ಇದ್ದರೆ ನಿಮಗೆ ಕೇಕ್ ಆಗಿದೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಇವಾಗ ನಾನು ಅದಾಗಿಲ್ಲ ಅಲ್ವಾ, ಮತ್ತೆ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ಸೊ ಮತ್ತೆ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಹಾಗೆ ಉಬ್ಬಿ ಬಂದಿದೆ ಅಂತ. ಸೊ ಇವಾಗ ಮತ್ತೆ ಇನ್ನೊಂದು ಸಾರಿ ಹಾಕ್ತೀನಿ, ಯಾವ ರೀತಿಯಾಗಿ ನೋಡ್ತಾ ಇರ್ಬೋದು. ಸೊ ಇವಾಗ ಪರ್ಫೆಕ್ಟಾಗಿ ಆಗಿದೆ, ನೋಡ್ತಾ ಇರ್ಬೋದು. ಸೊ ಇವಾಗ ಶಾಕಲ್ಲಿ ಒಂದು ಸ್ವಲ್ಪನೂ ಕೂಡ ಅಂಟುತ್ತಾ ಇಲ್ಲ. ಈಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಎಲ್ಲ ಕಡೆನೂ ಎಲ್ಲ ಕಡೆನೂ ಈ ರೀತಿ ನೋಡಿ ಬೆಂದಿದೆಯೇನೋ ಅಂತ. ಸೊ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅಂದರೆ ಈಗ ಗ್ಯಾಸ್ನ ಆಫ್ ಮಾಡಿ ಒಂದೆರಡು ನಿಮಿಷ ಹಾಗೆ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಹಾಗೆ ಬಿಟ್ಬಿಟ್ಟು ಆಮೇಲೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಇಷ್ಟೇ ಸಿಂಪಲ್ಲು. ಕೇಕು ಎಷ್ಟು ಬೇಗ ಮಾಡ್ಕೊಂಬಿಡ್ಬೋದು ನೋಡಿ, ಬೇಗನೆ ಆಗೋಗುತ್ತೆ. ಸೊ ಹಾಗೆ ಮನೆಯಲ್ಲೂ ಎಲ್ಲರೂ ಕೂಡ ತಿನ್ಬೋದು. ಯಾರ್ದಾರು ಬರ್ತಡೇ ಇದ್ದರೆ, ಏನಾದರೂ ಸಣ್ಣ ಪುಟ್ಟ ಸೆಲೆಬ್ರೇಟ್ ಮಾಡಬೇಕು ಅಂತಂದರೆ ಕ್ವಿಕ್ಕಾಗಿ ಈಸಿಯಾಗಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಈ ರೀತಿ ಮಾಡ್ಕೊಂಡು ತಿನ್ಬೋದು. ಸೊ ಇದು ನೋಡ್ತಾ ಇರ್ಬೋದು, ನಾನು ನಮ್ಮ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಬರ್ಡೇ ಬಂತು, ಮಕ್ಕಳಿಗೆ ಯಾರದೇ ಬಂದ್ರೂ ಈ ರೀತಿ ಆ್ಯನಿವರ್ಸರಿ ಏನೇ ಬರಲಿ ನಾನೇ ಈ ರೀತಿ ಕೇಕ್ ಮಾಡಿಬಿಟ್ಟು ಜಸ್ಟ್ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡ್ಕೊಳ್ತೀವಿ ಅಷ್ಟೇ. ಡೆಕೋರೇಟಿಂಗ್ ಏನು ಬೇಡ. ಡೆಕೋರೇಟಿಂಗ್ ಬೇಕು ಅಂತ ಅಂದರೆ ನೀವು ಚಾಕ್ಲೇಟ್ನ ಮಲ್ಟ್ ಮಾಡಿಬಿಟ್ಟು ಅದನ್ನಲ್ಲಿ ಏನಾದ್ರು ಡೆಕೋರೇಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇಲ್ಲಿ ಸ್ವಲ್ಪ ಬಿಸಿ ಇರುತ್ತೆ, ಹಾಗೆ ಬಿಟ್ಬಿಟ್ಟು ಉಲ್ಟಾ ಡಬ್ಬ ಹಾಕ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡಬೇಕು. ಬಿಸಿ ಇದ್ದಾಗಲೇ ನೀವು ತೆಗೆದ್ರೆ ಏನಾಗುತ್ತೆ, ಅದು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆರಿದ ಮೇಲೆ ನೀವು ತಟ್ಟೆಗೆ ಆಟೋಮೆಟಿಕ್ ಅದೇ ಬರುತ್ತೆ, ನೀವೇನು ಮಾಡೋಂಗೆ ಇಲ್ಲ, ಆಟೋಮೆಟಿಕ್ ಅದೇ ಬಿಟ್ಕೊಳ್ಳುತ್ತೆ. ಈಗ ನೋಡ್ತಾ ಇರ್ಬೋದು ತುಂಬ ಟೇಸ್ಟಿಯಾಗಿರುತ್ತೆ ಕೇಕ್ ಮಾತ್ರ. ಸೊ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಕಟ್ ಮಾಡ್ತಿದ್ದಾಗಲೂ ಕೂಡ ಅಷ್ಟೇ ಸ್ಪಾಂಜಿಯಾಗಿ ಕಟ್ಟಾಯಿತು, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕೇಕ್ ಮಾಡೋದು ದೊಡ್ಡ ಮಹಾ ಕೆಲಸ ಅಲ್ಲ, ಆರಾಮ್ಸಾಗೆ ಮಕ್ಕಳು ಕೇಳಿದಾಗ ನಾವು ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ತಿಂತಾರೆ, ಎಂಜಾಯ್ ಮಾಡ್ತಾರೆ. ಸೊ ಆ ಎಸೆನ್ಸ್ ಅಂತೆ ಮತ್ತು ಅದು ಇದು ಪೌಡರ್ ಹಾಕಿ ಮಾಡೋದಕ್ಕಿಂತ ಬೆಟರ್ ನ್ಯಾಚುರಲ್ ಆಗಿ ಕೇಕ್ನ ಮನೆಯಲ್ಲೇ ಈ ರೀತಿ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಮಕ್ಕಳು ಕೇಳಿದಾಗ ನಾನು ಜಾಸ್ತಿ ಇದೇ ರೀತಿ ಮಾಡಿಕೊಡ್ತೀನಿ. ಬಟ್ ನೀವು ಗೋಧಿಯಿಂದ, ರವೆಯಿಂದ ಇದೆಲ್ಲ ಈ ಥರದಲ್ಲಿ ಇದೇ ಸೇಮ್ ಪ್ರೊಸೀಜರಲ್ಲಿ ಗೋಧಿ ಹಿಟ್ಟು ಹಾಕಿ ಮಾಡಿ, ಇಲ್ಲ ರವೆ ಹಿಟ್ಟು ರವೆ ಹಾಕಿ ಮಾಡಿ. ಬಟ್ ಮೈದಾ ಒಳ್ಳೆಯದಲ್ಲ, ಮೈದಾ ಜಾಸ್ತಿ ಕೊಡೋಕ್ಕೆ ಹೋಗಬೇಡಿ. ಸೊ ಓಕೆ, ನೋಡಿದ್ರಲ್ಲ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ, ಮಾಡಿ ಕೊಡಿ. ಹೇಗೆ ಬಂತು ಅಂತೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೆ ಗೊತ್ತಿರೋದನ್ನು ನಿಮಗೆ ರಿಪ್ಲೈ ಮಾಡ್ತೀನಿ. ಅಡಿಷ್ನಲಾಗಿ ನಿಮ್ಗೆ ಏನಾದರೂ ಡೆಕೋರೇಟ್ ಬೇಕು ಅಂತ ಅಂದರೆ ಡೆಕೋರೇಟಿವ್ ಆಗಿ ಮಾಡ್ಕೋಬೋದು. ಜಸ್ಟ್ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, thank you. ನಮಸ್ತೆ.